ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಇಲ್ಲಿವರೆಗೂ ನನಗೆ ಸಾಕಷ್ಟು ಪ್ರೋತ್ಸಾಹಗಳನ್ನು ಕೊಟ್ಟಿದ್ದೀರಿ. ನಿಮ್ಮ ಈ ಪ್ರೋತ್ಸಾಹ ಹೀಗೆ ಮುಂದುವರಿಲಿ ಅಂಥೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಈ ದಿನ ನವಾಂಶದ ಬಗ್ಗೆ ಸ್ವಲ್ಪ ನೋಡೋಣ. ನವಾಂಶ ಕುಂಡಲಿ ಅತ್ಯಂತ ಮುಖ್ಯ ಆಗುತ್ತೆ. ನವಾಂಶ ಕುಂಡಲಿಯಿಂದ ಕೇವಲ ವಿವಾಹ ಸಂಬಂಧವನ್ನು ನೋಡುವುದಷ್ಟೇ ಅಲ್ಲ, ಜೀವನದ ಇತರ ಗುರಿಗಳನ್ನು ಕೂಡ ನೋಡ್ಬೋದು. ಆ ವ್ಯಕ್ತಿ ಯಾವ ರೀತಿ ಸಮಾಜದಲ್ಲಿ ಮುಂದೆ ಬಾಳ್ತಾನೆ, ಅವನಿಗೆ ಏನು ಫಲಗಳು ಸಿಗುತ್ತೆ ಅನ್ನೋದನ್ನು ಕೂಡ ನಾವು ನೋಡ್ಬೋದಾಗಿದೆ. ಆದರೆ ನವಾಂಶ ಕುಂಡಲಿಯನ್ನು ಹಾಕುವ ವಿಧಾನ ಹೇಗೆ, ಯಾವ ರೀತಿ ನವಾಂಶ ಕುಂಡಲಿಯನ್ನು ಹಾಕಬೇಕು ಅಂಥೇಳಿ ಕೆಲವ್ರಿಗೆ ಗೊಂದಲ ಆಗುತ್ತೆ, ಕೆಲವ್ರಿಗೆ ಲೆಕ್ಕ ಮಾಡಲಿಕ್ಕೆ ತೊಂದರೆ ಆಗುತ್ತೆ. ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥ ನವಾಂಶ ಕುಂಡಲಿ ಕೇವಲ ಎರಡೇ ನಿಮಿಷದಲ್ಲಿ ನೀವು ನವಾಂಶ ಕುಂಡಲಿಯನ್ನು ಹಾಕ್ಬೋದು. ಅದು ಹೇಗಪ್ಪ ಅಂತಂದರೆ, ಮೊದಲು ನಿಮಗೆ ಕುಂಡಲಿಯನ್ನು ಗೊತ್ತಿರಬೇಕು, ಕುಂಡಲಿ ಗೊತ್ತಿರಬೇಕು. ನಂತರ ಅದರಲ್ಲಿ ಬರುವ ಗ್ರಹಗಳನ್ನು ತುಂಬಬೇಕು. ಆ ಗ್ರಹಗಳ ಡಿಗ್ರಿ ಮಾತ್ ಡಿಗ್ರಿ ನಿಮಗೆ ಗೊತ್ತಿರಬೇಕು. ಡಿಗ್ರಿ ಗೊತ್ತಿದ್ದಲ್ಲಿ ನವಾಂಶ ಕುಂಡಲಿಯನ್ನು ಹಾಕಲಿಕ್ಕೆ ತುಂಬ ಸುಲಭ ಆಗಿಬಿಡುತ್ತೆ. ಯಾವುದೇ ತೊಂದರೆ ಇಲ್ಲದೆ ನೀವು ನವಾಂಶ ಕುಂಡಲಿಯನ್ನು ನೀವು ರಚನೆ ಮಾಡಿಬಿಡ್ಬೋದು. ಅದನ್ನು ಹೇಗೆ ಅಂತೇಳಿ ನಾನು ಹೇಳ್ತೇನೆ. ಭಾಳಷ್ಟು ಸಮಯ ತಗೊಳ್ಳುವ ಅವಶ್ಯಕತೆ ಇಲ್ಲ. ಮೊದಲು ಜನ್ಮ ಕುಂಡಲಿಯನ್ನು ಬರೆದುಕೊಳ್ಳಿ. ಅದರ ನಂತರ ಕುಂಡಲಿರುವಂತಹ ಗ್ರಹಗಳ ಡಿಗ್ರಿಗಳನ್ನು ಬರೆದುಕೊಳ್ಳಿ. ನಂತರ ಮತ್ತೊಂದು ಖಾಲಿ ಕುಂಡಲಿಯನ್ನು ಬರೆದು ಒಂದು ಎರಡು ಮೂರು ಅಂಥೇಳಿ ಮೇಷದಿಂದ ಮೀನ ತನಕ ಸಂಖ್ಯೆಗಳನ್ನು ಬರೆದಿಟ್ಕೊಳ್ಳಿ. ಬರೆದಾದಮೇಲೆ ಈಗ ನವಾಂಶ ಕುಂಡಲಿಯನ್ನು ನಾವು ಹೇಗೆ ತೆಗಿಬೋದು ಅನ್ನೋದನ್ನು ಭಾಳ ಸುಲಭವಾಗಿ, ಅತೀ ಸುಲಭವಾಗಿ ಎರಡೇ ನಿಮಿಷದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಈ ಒಂದು ಟೇಬಲ್. ಇದು ಯಾರ ಹತ್ರ ಇರುತ್ತೋ ಅವರು ಎರಡೇ ನಿಮಿಷದಲ್ಲಿ ನವಾಂಶ ಕುಂಡಲಿಯನ್ನು ರಚನೆ ಮಾಡ್ಬೋದು. ಅದು ಹೇಗೆ ಅಂತ ಈಗ ನಿಮ್ಗೆ ನಾನು ತೋರಿಸ್ತಾ ಇದ್ದೇನೆ. ಮೊದಲು ಲಗ್ನವನ್ನು ತೆಗೆದುಕೊಳ್ಳೋಣ. ಇದರಲ್ಲಿ ನೀವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿದ್ದು ಅಗ್ನಿತತ್ವ, ವಾಯುತತ್ವ, ಪೃಥ್ವಿ ತತ್ವ, ವಾಯುತತ್ವ, ಜಲತತ್ವ. ಹಾಗೆಯೇ ಅಗ್ನಿತತ್ವ, ವಾಯುತತ್ವ, ಪೃಥ್ವಿ ತತ್ವ, ವಾಯುತತ್ವ, ಜಲತತ್ವ, ಅಗ್ನಿತತ್ವ, ಪೃಥ್ವಿ ತತ್ವ, ವಾಯುತತ್ವ, ಜಲತತ್ವ ಈ ರೀತಿ ಬರುತ್ತೆ. ಅದು ಹೇಗೆ ಅಂತಂದರೆ, ಅಗ್ನಿತತ್ವ ಒಂದು ಐದು ಒಂಬತ್ತನೇ ಮನೆಗಳು, ಒಂದು ಐದು ಒಂಬತ್ತನೇ ಮನೆಗಳು.
ಪೃಥ್ವಿ ತತ್ವ ಎರಡು, ಆರು ಮತ್ತು ಹತ್ತನೇ ಮನೆಗಳು. ಹಾಗೆ ವಾಯುತತ್ವ ಮೂರು, ಏಳು, ಹನ್ನೊಂದನೇ ಮನೆಗಳು. ಜಲತತ್ವ ನಾಲ್ಕು, ಎಂಟು, ಹನ್ನೆರಡನೇ ಮನೆಗಳನ್ನು ಸೂಚಿಸುತ್ತೆ. ಈಗ ನಾವು ಲಗ್ನವನ್ನು ತೆಗೆದುಕೊಳ್ಳೋಣ. ಲಗ್ನ ಜಲ ಜಲತತ್ವ ಅಗ್ನಿತತ್ವದಲ್ಲಿದೆ. ಈ ಲಗ್ನ ಅಗ್ನಿ ತತ್ವದಲ್ಲಿದ್ದಾಗ ಅದರ ಡಿಗ್ರಿಯನ್ನು ನೋಡಿ, ಎರಡು ಡಿಗ್ರಿ ಮೂವತ್ತೆಂಟು ನಿಮಿಷ. ಎರಡು ವ ಈ ನವಾಂಶವನ್ನು ಒಂಬತ್ತು ಭಾಗಗಳನ್ನಾಗಿ ಮಾಡಲಾಗಿದೆ. ಅದನ್ನು ಇಲ್ಲಿ ಬರೆದಿದ್ದೀನಿ ನಾನು. ಮೂರು ಡಿಗ್ರಿಯಿಂದ ಹತ್ತು ಡಿಗ್ರಿ ತನಕ ಒಂದು ಭಾಗ, ಹತ್ತು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿ ತನಕ ಒಂದು ಭಾಗ, ಇಪ್ಪತ್ತು ಡಿಗ್ರಿಯಿಂದ ಮೂವತ್ತು ಡಿಗ್ರಿ ತನಕ ಒಂದು ಭಾಗ. ಹೀಗಿದ್ದಾಗ ಲಗ್ನ ಎರಡು ಡಿಗ್ರಿ ಮೂವತ್ತೆಂಟು ನಿಮಿಷ. ಎರಡು ಡಿಗ್ರಿ ಮೂವತ್ತೆಂಟು ನಿಮಿಷ ಎಲ್ಲಿ ಬರುತ್ತೆ? ಜೀರೋ ಟು ಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಸೊನ್ನೆ ಡಿಗ್ರಿಯಿಂದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಅಂತಂದರೆ ಈ ಭಾಗದಲ್ಲಿ ಬಂತು. ಈ ಭಾಗದಲ್ಲಿ ಬಂದಾಗ ಲಗ್ನ ಅಗ್ನಿತತ್ವದಲ್ಲಿದೆ. ಅಗ್ನಿತತ್ವ ಅಂತಂದರೆ ಈಗ ನೋಡಿ, ಈ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಅಂದರೆ ಎರಡು ಡಿಗ್ರಿ ಇಪ್ಪತ್ತು ನಿಮಿಷದೊಳಗೆ ಇದೆ ಅಂತಂದರೆ ಮೊದಲನೇದು ಬಂತು ಒಂದು. ಈ ಒಂದನ್ನು ಇಲ್ಲಿ ಬರೀರಿ, ಒಂದು ಅಂತ ನೀವು ಇಲ್ಲಿ ಬರೆದಿದ್ದೀರಿ, ಇಲ್ಲಿ ಲಗ್ನ ಅಂತ ಬರೀರಿ. ನಂತರ ರವಿಯನ್ನು ಹುಡುಕಿ. ರವಿ ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ. ಹದಿನೆಂಟು ಡಿಗ್ರಿ ಐವತ್ತೊಂದು ನಿಮಿಷ ಎಲ್ಲಿ ಬರುತ್ತೆ? ಹದಿನಾರು ಡಿಗ್ರಿ ನಲ್ವತ್ತು ನಿಮಿಷ. ಹದಿನಾರು ಡಿಗ್ರಿ ನಲ್ವತ್ತು ನಿಮಿಷದಿಂದ ಇಪ್ಪತ್ತು ಡಿಗ್ರಿ ಅಂತಂದರೆ ಈ ಭಾಗದಲ್ಲಿ ಬರುತ್ತೆ. ಇಲ್ಲಿಗೆ ಬಂದಾಗ ರವಿ ಕೂತಿರುವಂಥದ್ದು ಜಲತತ್ವ. ಜಲತತ್ವ ಅಂತಂದರೆ ಈ ಭಾಗದಲ್ಲಿ ಬರುತ್ತೆ. ಜಲತತ್ವ ಹದಿನಾರು ಡಿಗ್ ಹದಿನೆಂಟು ಡಿಗ್ರಿ ಅಂದಾಗ ಇಲ್ಲಿ ನೋಡಿ ಒಂಬತ್ತು ಅಂತ ಬಂದಿದೆ. ಈ ಒಂಬತ್ತು ಇಲ್ಲಿಂದ ಒಂಬತ್ತು ಎಣಿಸಿದರೆ ಇಲ್ಲಿ ರವಿ ಅಂತ ಬಂದ. ರವಿ ಅತಿ ಸುಲಭವಾಗಿ. ಹಾಗೆ ನಂತರ ಚಂದ್ರನನ್ನು ತೆಗೆದುಕೊಳ್ಳೋಣ. ಚಂದ್ರ ಹತ್ತೊಂಬತ್ತು ಡಿಗ್ರಿ ಐವತ್ತು ನಿಮಿಷ. ಹತ್ತೊಂಬತ್ತು ಡಿಗ್ರಿ ಐವತ್ತು ನಿಮಿಷ ಎಲ್ಲಿ ಬರುತ್ತೆ? ಅದು ಕೂಡ ಇಲ್ಲಿಯೇ ಬರುತ್ತೆ. ಚಂದ್ರ ಕೂತಿರೋದು ಜಲತತ್ವ. ಹಾಗಾಗಿ ಜಲತತ್ವವನ್ನು ನೋಡೋಣ. ಅದು ಕೂಡ ಒಂಬತ್ತು ಅಂತ ಬಂತು. ಒಂಬತ್ತರಲ್ಲಿ ಬರೆದ್ಬಿಡಿ ಚಂದ್ರ. ಚಂದ್ರ ಒಂಬತ್ತು ಬರೆದಾಯಿತು. ಆನಂತರ ಕುಜನನ್ನು ತೆಗೆದ್ವಿ. ಮಂಗಳ ಹದಿನೈದು ಡಿಗ್ರಿ ನಲವತ್ತ್ಮೂರು ನಿಮಿಷ. ಮಂಗಳ ಕೂತಿರುವುದು ಅಗ್ನಿತತ್ವದಲ್ಲಿ. ಹದಿನೈದು ಡಿಗ್ರಿ ಹದಿನೈದು ಡಿಗ್ರಿ ನಲವತ್ತ್ಮೂರು ನಿಮಿಷ ಇಲ್ಲಿ ಬರುತ್ತೆ. ಹದಿನೈದು ಡಿಗ್ರಿ ನಲವತ್ತ್ಮೂರು ನಿಮಿಷ ನೋಡಿ, ಇಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹದಿನಾರು ಡಿಗ್ರಿ ನಲವತ್ತು ನಿಮಿಷ ಅಂದರೆ ಇಲ್ಲಿಗೆ ಬರುತ್ತೆ. ಅದು ಕೂತಿರುವಂಥದ್ದು ಅಗ್ನಿತತ್ವ. ಅಗ್ನಿತತ್ವ ಅಂತಂದರೆ ಇಲ್ಲಿ ನೋಡಿ ಐದನೇ ಮನೆ ಬಂತು. ಐದನೇ ಮನೆ, ಇಲ್ಲಿಂದ ಐದನೇ ಮನೆಯಲ್ಲಿ ಕುಜ ಅಂತ ಬರೆದ್ಬಿಡಿ.
ಅದಾದ ನಂತರ ಬುಧ. ಬುಧನದ್ದು ಡಿಗ್ರಿ ಹದಿಮೂರು ಡಿಗ್ರಿ ಇಪ್ಪತ್ತೆಂಟು ನಿಮಿಷ ಇದೆ. ಬುಧ ಕೂತಿರೋದು ಅಗ್ನಿ ತತ್ವದಲ್ಲಿ. ಅಗ್ನಿ ತತ್ವದಲ್ಲಿ ಬುಧ ಕೂತಿದ್ರೆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಎಲ್ಲಿ ಬರುತ್ತೆ ನೋಡಿ, ಹದಿಮೂರು ಡಿಗ್ರಿ ಇಪ್ಪತ್ತೆಂಟು ನಿಮಿಷ ಹತ್ತು ಇಪ್ಪತ್ತು ನಿಮಿಷದಿಂದ ಇಲ್ಲಿ ಬರುತ್ತೆ, ಈ ಭಾಗದಲ್ಲಿ ಬರುತ್ತೆ. ಕೂತಿರುವಂಥದ್ದು ಅಗ್ನಿ ಭಾಗದಲ್ಲಿ, ಅಲ್ಲಿಗೆ ಐದು ಬಂತು. ಇದರ ನೇರವಾಗಿ ಐದು ಬಂತು. ಬುಧ ಕೂಡ ಇದೇ ಜಾಗದಲ್ಲಿ ಬುಧ ಬಂದ. ಅದರ ನಂತರ ಗುರುವನ್ನು ತೆಗೆದುಕೊಳ್ಳಿ. ಗುರು ಒಂದು ಡಿಗ್ರಿ ಮೂವತ್ತ್ಮೂರು ನಿಮಿಷ. ಗುರು ಕೂತಿರುವಂಥದ್ದು ವಾಯುತತ್ವದಲ್ಲಿ. ವಾಯುತತ್ವದಲ್ಲಿ ಗುರು ಕೂತಿದ್ರೆ ಗುರುವಿನ ಡಿಗ್ರಿ ಒಂದು ಡಿಗ್ರಿ ಮೂವತ್ತ್ಮೂರು ನಿಮಿಷ. ಒಂದು ಡಿಗ್ರಿ ಮೂವತ್ತ್ಮೂರು ನಿಮಿಷ ಅಂತಂದರೆ ಸೊನ್ನೆ ಡಿಗ್ರಿ ಮೂರು ಡಿಗ್ ಸೊನ್ನೆ ಡಿಗ್ರಿಯಿಂದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದಾಗ ಕೂತಿರೋದು ವಾಯುತತ್ವ. ನೋಡಿ, ವಾಯುತತ್ವದ ಸಂಖ್ಯೆಯಲ್ಲಿ ಏಳು ಬರುತ್ತೆ, ಏಳು ಬರುತ್ತೆ. ಹಾಗಾಗಿ ಗುರುವನ್ನು ಇಲ್ಲಿ ಬರೆದು ಬಿಡಿ, ಗುರು. ನಂತರ ಶುಕ್ರನನ್ನು ತೆಗೆದುಕೊಳ್ಳಿ. ಶುಕ್ರ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತ್ಮೂರು ನಿಮಿಷ ಕೂತಿರುವಂಥದ್ದು ವಾಯುತತ್ವ. ಶುಕ್ರ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತ್ಮೂರು ನಿಮಿಷ ಎಲ್ಲಿ ಬರುತ್ತೆ ನೋಡಿ, ಇಪ್ಪತ್ತು ಡಿಗ್ರಿ ಇಪ್ಪತ್ತ್ಮೂರು ನಿಮಿಷ ಇದು ಈ ಭಾಗದಲ್ಲಿ ಬರುತ್ತೆ. ಇಪ್ಪತ್ತು ಡಿಗ್ರಿಯಿಂದ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ತನಕ ಇಲ್ಲಿರುತ್ತೆ. ಹಾಗಾಗಿ ಇಪ್ಪತ್ತು ಡಿಗ್ರಿ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತ್ಮೂರು ನಿಮಿಷ, ಅಲ್ಲಿಗೆ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತ್ಮೂರು ನಿಮಿಷದಿಂದ ಇಲ್ಲಿ ಬಂತು, ಈ ಭಾಗದಲ್ಲಿ ಬಂತು. ಈ ಭಾಗದಲ್ಲಿ ಬಂದಾಗ ಕೂತಿರುವಂಥದ್ದು ವಾಯುತತ್ವ. ವಾಯುತತ್ವ ಅಂತಂದಾಗ ನೋಡಿ ಇಲ್ಲಿ ಎರಡು ಬಂತು. ಎರಡನೇ ಮನೆಯಲ್ಲಿ ಶುಕ್ರ. ಈಗ ಶನಿಗೆ ಹೋಗೋಣ. ಶನಿ ಇಪ್ಪತ್ತಾರು ಡಿಗ್ರಿ ಆರು ನಿಮಿಷದಲ್ಲಿ ಕೂತಿದ್ದಾನೆ. ಇಪ್ಪತ್ತಾರು ಡಿಗ್ರಿ ಆರು ನಿಮಿಷ ಬರುವಂಥದ್ದು ಇಲ್ಲಿ ಈ ಭಾಗದಲ್ಲಿ ಬರುತ್ತೆ. ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷ. ಹಾಗಿದ್ದಾಗ ಕೂತಿರುವಂಥದ್ದು ಜಲತತ್ವದಲ್ಲಿ. ಜಲತತ್ವದಲ್ಲಿ ಕೂತಿರೋದಾಗ ಇಲ್ಲಿಂದ ನೇರವಾಗಿ ಹನ್ನೊಂದು, ಈ ಹನ್ನೊಂದನೇ ಮನೆಯಲ್ಲಿ ಬಂತು. ಹನ್ನೊಂದನೇ ಮನೆ ಬರುವುದು ಇಲ್ಲಿ ಇಲ್ಲಿ ಶನಿ. ಅಲ್ಲಿಗೆ ಶನಿ ಬಂದಾಯಿತು. ಇನ್ನು ರಾಹುವನ್ನು ನೋಡೋಣ. ರಾಹು ಎರಡು ಡಿಗ್ರಿ ಮೂವತ್ತೊಂಬತ್ತು ನಿಮಿಷ. ಎರಡು ಡಿಗ್ರಿ ಮೂವತ್ತೊಂಬತ್ತು ನಿಮಿಷ ಬರುವಂಥದ್ದು ಇದೇ ಭಾಗದಲ್ಲಿ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದರೆ ಆ ಕೂತಿರುವಂಥದ್ದು ರಾಹು ಯಾವುದು? ವಾಯುತತ್ವ. ವಾಯುತತ್ವ ಬಂದಿರೋದು ಇಲ್ಲಿ ಇಲ್ಲಿದೆ ವಾಯುತತ್ವ. ಅಂದರೆ ಏಳನೇ ಮನೆಯಲ್ಲಿ ಕೂತಿದ್ದಾನೆ, ಏಳು. ಈಗ ಏಳು ಇಲ್ಲಿ ರಾಹು.
ರಾಹು. ಇಲ್ಲ ಕೊನೆಯದಾಗಿ ಕೇತು. ಕೇತುವನ್ನು ನೋಡೋಣ. ಕೇತು ಎರಡು ಡಿಗ್ರಿ ಮೂವತ್ತೊಂಬತ್ತು ನಿಮಿಷದಲ್ಲಿ ಕೂತಿದ್ದಾನೆ. ಕೂತಿರೋದು ಅಗ್ನಿತತ್ವದಲ್ಲಿ. ಎರಡು ಡಿಗ್ರಿ ಮೂವತ್ತೊಂಬತ್ತು ನಿಮಿಷ ಬರುವಂಥದ್ದು ಇದೇ ಭಾಗದಲ್ಲಿ. ಹಾಗಾಗಿ ಎರಡು ಡಿಗ್ರಿ ಮೂವತ್ತೊಂಬತ್ತು ನಿಮಿಷ ಅಗ್ನಿತತ್ವ, ಒಂದನೇ ಮನೆ. ಕೇತು ಒಂದನೇ ಮನೆ. ಇಲ್ಲಿಗೆ ನವಾಂಶ ಕುಂಡಲಿ ರಚನೆ ಆಗೋಯಿತು. ಇಷ್ಟು ಸುಲಭವಾಗಿ ನವಾಂಶ ಕುಂಡಲಿಯನ್ನು ನೀವು ರಚನೆ ಮಾಡ್ಬೋದಾಗಿದೆ. ಯಾವುದೇ ರೀತಿಯ ಲೆಕ್ಕಾಚಾರ ಮಾಡುವ ಅವಶ್ಯಕತೆಯೇ ಇಲ್ಲ. ಈ ಟೇಬಲ್ ಒಂದಿದ್ದರೆ ನಿಮಗೆ ನವಾಂಶ ಕುಂಡಲಿಯನ್ನು ಹಾಕಿಬಿಡ್ಬೋದು. ಇದನ್ನು ಸರಿಯಾಗಿ ನೀವು ಅಭ್ಯಾಸ ಮಾಡ್ಬೋದು. ನವಾಂಶ ಕುಂಡಲಿಯಿಂದ ಬರೀ ಮ್ಯಾರೇಜ್ ಮಾತ್ರ ನೋಡಬೇಕು ಅನ್ನೋದು ಇಲ್ಲ ಅಂತ ಹೇಳಿದ್ದೆ ನಾನು. ಪ್ರತಿಯೊಂದನ್ನು ನೋಡ್ಬೋದು. ಇಲ್ಲಿ ಅದಕ್ಕೆ ಉದಾಹರಣೆಯಾಗಿ ನಾನು ತೋರಿಸ್ತಾ ಇದ್ದೇನೆ. ಇದು ಜನ್ಮಕುಂಡಲಿ. ಜನ್ಮಕುಂಡಲಿಯಲ್ಲಿ ಲಗ್ನಾಧಿಪತಿ ರವಿ ಹನ್ನೆರಡರಲ್ಲಿ ಕೂತಿದ್ದಾನೆ. ಹನ್ನೆರಡರ ಅಧಿಪತಿ ಚಂದ್ರ ಎಂಟರಲ್ಲಿ ಕೂತಿದ್ದಾನೆ. ಚಂದ್ರ ಎಂಟರಲ್ಲಿ ಕೂತಿರುವಂಥದ್ದು ನೀಚಭಂಗ ರಾಜಯೋಗ ಅಂತಲೇ ಆಗುತ್ತೆ ಅದು. ಅಂದರೆ ದುಸ್ಥಾನಾಧಿಪತಿ ಇನ್ನೊಂದು ದುಸ್ಥಾನದಲ್ಲಿ ಕೂತಾಗ ಅದು ಯೋಗ ಆಗುತ್ತೆ. ರವಿ ಇಲ್ಲಿ ಹನ್ನೆರಡರಲ್ಲಿ ಕೂತಿರೋದ್ರಿಂದ ವ್ಯಯ, ಈ ವ್ಯಕ್ತಿಗೆ ಬರೀ ವ್ಯಯ ಆಗುತ್ತೆ ಅಂಥೇಳಿ ಜನ್ಮಕುಂಡಲಿಯನ್ನು ನೋಡಿ ಹೇಳ್ಕೊತೀವಿ. ಆದರೆ ನವಾಂಶದಲ್ಲಿ ನೋಡಿ, ನವಾಂಶದಲ್ಲಿ ಗುರು ರವಿ ಕೂತಿರೋದು ಒಂಬತ್ತನೇ ಮನೆಯಲ್ಲಿ. ಇದು ಲಗ್ನ, ಲಗ್ನದಿಂದ ಒಂಬತ್ತನೇ ಮನೆ. ಇದನ್ನು ಇನ್ನೂ ಒಳಹೊಕ್ಕು ನೋಡೋದಾದರೆ ಜನ್ಮಕುಂಡಲಿಯ ಪಂಚಮ ಸ್ಥಾನ, ಲಗ್ನ ಕುಂಡ್ ನವಾಂಶ ಕುಂಡಲಿಯ ಒಂಬತ್ತನೇ ಸ್ಥಾನ. ಅಲ್ಲಿಗೆ ಈ ವ್ಯಕ್ತಿಗೆ ಪೂರ್ವಜನ್ಮದ ಪುಣ್ಯ ಕರ್ಮಗಳು ಅಧಿಕವಾಗಿ ಸಿಗುತ್ತೆ ಅಂಥೇಳಿ ಇದರ ಅರ್ಥ. ಇಲ್ಲಿ ಕೆಟ್ಟ ಹೋಗಿದ್ದರೂ ಕೂಡ ಇಲ್ಲಿ ಒಳ್ಳೆಯನಾಗಿದ್ದಾನೆ. ಗುರುವಿನ ಸ್ಥಾನದಲ್ಲಿ ಕೂತಿರೋದ್ರಿಂದ ಆತ ಪುರುಷೋತ್ತಮನಾಗಿದ್ದಾನೆ. ಹಾಗಾಗಿ ಈ ವ್ಯಕ್ತಿಗೆ ಜನ್ಮಕುಂಡಲಿ ಹೇಳಿದಂತೆ ಯಾವುದೇ ರೀತಿಯ ಅಡೆತಡೆಗಳು, ಬಹಳಷ್ಟು ತೊಂದರೆಗಳು, ತಾಪತ್ರಯಗಳು ಮತ್ತು ಸಿಕ್ಕಾಪಟ್ಟೆ ನಷ್ಟಗಳು ಆಗೋದಿಲ್ಲ. ಅವರು ಅತ್ಯುನ್ನತವಾದಂತಹ ಒಳ್ಳೆಯ ಜೀವನವನ್ನು ನಡೆಸ್ತಾರೆ ಅಂಥೇಳಿ ಇದ್ರ ಮುಖಾಂತರ ನಾವು ತಿಳ್ಕೊಬೋದಾಗಿದೆ. ಈ ರೀತಿ ನವಾಂಶ ಕುಂಡಲಿಯನ್ನು ಅತ್ಯಂತ ಸುಲಭವಾಗಿ ನಾವು ಗುರುತಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇನ್ನು ಮುಂದೆ ಇನ್ನೂ ಅತ್ಯುತ್ತಮವಾದಂತಹ ವಿಡಿಯೋಗಳನ್ನು ನಿಮಗಾಗಿ ನಾನು ಪ್ರಸಾರ ಮಾಡ್ತೇನೆ. ಅದಕ್ಕಾಗಿ ನಿಮ್ಮ ಪ್ರೋತ್ಸಾಹ ನನಗೆ ಬೇಕಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರಗಳು.